ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಪೂಜಾಗೆ ಸಾಥ್ ಕೊಡೋದಕ್ಕೆ ಪೂಜಾ ಮನೆಗೆ ಬಂದೇ ಬಿಟ್ರು. ಈ ಕಡೆ ಮೀನಾಕ್ಷಿ ಮತ್ತು ಕನಕಾಗೆ ತರಾಟೆಗೆ ತಗೋತಾರೆ. ಆದೀಶ್ವರ್ ಅವರ ಕುತಂತ್ರಕ್ಕೆ ಏನಾಯಿತು ಏನು ಕತ್ತ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮದುವೆ ಆದ ಮರುದಿನನೇ ತನ್ನ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಈ ಕಡೆ ಡೆಲಿವರಿ ಬಾಯ್ ಕಡಿಮೆ ಇದ್ದಿದ್ರೆ ಆರ್ಡರ್ಸ್ನ ಕೊಡ್ತಾಯಿದ್ರು, ಡೆಲಿವರಿ ಮಾಡ್ತಾಯಿದ್ರು. ಬಟ್ ಇವತ್ತು ಜಾಸ್ತಿ ಆರ್ಡರ್ಸ್ ಇರುವುದರಿಂದಾಗಿ ಇಲ್ಲಿ ಭಾಗ್ಯನೇ ಕಾರಲ್ಲಿ ತೊಗೊಂಡು ಡೆಲಿವರಿ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಆದೀಶ್ವರ್ಗೆ ತಾಂಡವ್ ಕಾಲ್ ಮಾಡ್ತಾರೆ. ತಾಂಡವ್ ಕಾಲ್ ಮಾಡಿದ್ದ ಈ ಕಡೆ ಆದೀಶ್ವರ್ ಕೂಡ ತಾಂಡವ್ ಹತ್ರ ಮಾತನಾಡ್ತಿದ್ದಾರೆ. ಇದರ ನಡುವೆ ತಾಂಡವ್ ತನ್ನ ಮೊದಲನೇ ಹೆಂಡತಿ ಬಗ್ಗೆ ಮಾತನಾಡೋಕೆ ಶುರು ಮಾಡ್ಕೋತಾರೆ. ಬಟ್ ಭಾಗ್ಯ ಬಗ್ಗೆನೇ ಮಾತಾಡ್ತಿದ್ದಾರೆ. ಅಲ್ಲಿ ಆದೀಶ್ವರ್ಗೆ ಗೊತ್ತಿಲ್ಲ ಅವರ ಮೊದಲನೇ ಹೆಂಡತಿ ಭಾಗ್ಯ ಅಂತಕ್ಕಂಥದ್ದು. ಅಲ್ಲಿ ನಾನು ಹೋಗಿದ್ರೆ ನಿಜವಾಗ್ಲೂ ಇಷ್ಟು ದಿನ ಅವಳು ಅವಮಾನ ಮಾಡ್ತಿದ್ಲು, ಅಲ್ಲಿರೋರೆಲ್ಲ ನನಗೆ ಅವಮಾನ ಮಾಡಿಬಿಟ್ರು ಅಂತ ತಾಂಡವ್ ಹೇಳ್ತಾರೆ. ಏನಿದು, ನಿಮ್ಮ ಹೆಂಡತಿ ಏನೋ ಮಾಡ್ತಾರೆ, ಅವ್ರಿಗೆ ನಿಮಗೆ ಆಗೋದಿಲ್ಲ ಅಂದ್ಕೊಂಡ್ರೆ ಅಲ್ಲಿ ಬೇರೆಯವರು ಕೂಡ ನಿಮ್ಗೆ ಅವಮಾನ ಮಾಡಿದ್ರ ಅಂತ ಹೇಳಿ ಆದೀಶ್ವರ್ ಕೇಳ್ತಿದ್ದಾರೆ. ಹೌದು, ಅವಳು ಎಲ್ಲೇ ಇದ್ರು ಎಲ್ಲರನ್ನ ಕೂಡ ಮರಳು ಮಾಡಿಬಿಡ್ತಾಳೆ, ಹಾಗಾಗಿ ನನ್ನ ಅಪ್ಪ ಅಮ್ಮನೇ ದೂರ ಆಗಿದ್ದಾರೆ, ಇನ್ನೊಬ್ರು ಮರಳಾಗದೆ ಇರ್ತಾರ ಅಂತ ತಾಂಡವ್ ಹೇಳ್ತಾರೆ. ಹೌದು, ಅವಳ ವಿಷಯ ಬಿಡಿ, ನೀವು ನಿಮ್ಮ ತಮ್ಮನ ಮದುವೆಯಲ್ಲಿ ಒಂದು ಹೆಂಗಸನ ಬಗ್ಗೆ ಹೇಳಿದ್ರಲ್ವ, ಏನಾಯಿತು ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಕೂಡ ಸಾರ್ಟ್ ಔಟ್ ಆಯಿತು. ನಿಜ ಹೇಳಬೇಕು ಅಂದರೆ ನನ್ನ ತಮ್ಮನ ಮದುವೆ ಕೂಡ ಆಯಿತು. ನಿಜ ಹೇಳಬೇಕು ಅಂದರೆ ಆಕೆ ತುಂಬ ಒಳ್ಳೆ ಹೆಂಗಸೆ, ನಾನೇ ತಪ್ಪು ತಿಳ್ಕೊಂಡಿದ್ದೆ ಅವ್ರ ಬಗ್ಗೆ. ನಾನು ಅವರನ್ನು ಭೇಟಿ ಮಾಡಿದಾಗೆಲ್ಲ ನನಗೆ ಅವರು ನೆಗೆಟಿವ್ ಆಗೇ ಕಂಡಿದ್ರು, ಹಾಗಾಗಿ ನನಗೂ ಅವ್ರಿಗೂ ಒಂದು ಮಿಸ್ಕನ್ಸೆಪ್ಷನ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಅವ್ರ ಬಗ್ಗೆ ತಪ್ಪು ಭಾವನೆಯನ್ನು ಹೊಂದ್ಬಿಟ್ಟಿದ್ದೆ. ಆದರೆ ಮದುವೆ ದಿನ ನಡೀತಲ್ಲ ಒಂದಷ್ಟು ಇನ್ಸಿಡೆಂಟ್ಸ್, ಅದು ಎಲ್ಲವನ್ನ ಕೂಡ ನೋಡಿದಾಗ ನನಗೆ ಅರ್ಥ ಆಯಿತು, ಖಂಡಿತವಾಗ್ಲೂ ಅವ್ರದ್ದು ಯಾವುದೇ ರೀತಿ ತಪ್ಪಿಲ್ಲ, ನನ್ನ ಪರ್ಸ್ಪೆಕ್ಟಿವ್ಸ್, ನನ್ನ ವ್ಯೂ ಪಾಯಿಂಟ್ ತಪ್ಪಾಗಿದೆ ಅಂತ. ಹಾಗಾಗಿ ನನ್ನನ್ನು ನಾನು ಕರೆಕ್ಟ್ ಮಾಡಿಕೊಂಡೆ. ಖಂಡಿತ ಆ ಹೆಂಗಸು ತುಂಬ ಅಂದರೆ ತುಂಬ ಒಳ್ಳೆಯವರು ಅಂತ ಹೇಳ್ತಾರೆ. ಏನೋ ಒಳ್ಳೇದಾಯ್ತಲ್ಲ ಬಿಡಿ, ನಿಮ್ಮ ತಮ್ಮನ ಮದುವೆ ಆಯ್ತಲ್ಲ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ನಾನು ನಿಮ್ಗೊಂದು ಸಜೆಷನ್ ಕೊಡ್ತೀನಿ, ನಾನು ಹೇಗೆ ಆ ಹೆಂಗಸನ ಬಗ್ಗೆ ತಪ್ಪು ತಿಳ್ಕೊಂಡು ಈಗ ನನ್ನ ವ್ಯೂ ಪಾಯಿಂಟ್ ತಪ್ಪಾಗಿತ್ತು ಅಂತ ಗೊತ್ತಾಯಿತು, ಅದೇ ರೀತಿ ನಿಮ್ಮ ವ್ಯೂ ಪಾಯಿಂಟ್ ಕೂಡ ತಪ್ಪಾಗಿರ್ಬಹುದಲ್ವ, ನೀವು ಕೂಡ ನಿಮ್ಮ ಹೆಂಡತಿ ಬಗ್ಗೆ ತಪ್ಪು ತಿಳ್ಕೊಂಡಿರ್ಬಹುದಲ್ವ, ಮತ್ತೊಮ್ಮೆ ಕ್ರಾಸ್ ವೆರಿಫೈ ಮಾಡಿ ಅಂತ ಹೇಳ್ತಿದ್ದಾರೆ. ಅಯ್ಯೋ, ಆ ಹೆಂಗಸನ ವಿಷಯದಲ್ಲಿ ಆ ರೀತಿ ಆಗಿರ್ಬೋದು, ಬಟ್ ಇವಳಂತೂ ಖಂಡಿತ ಕೆಟ್ಟವಳು, ಅವಳ ಬಗ್ಗೆನೇ ನನಗಾಗಲ್ಲ, ನಿಜವಾಗ್ಲೂ ಅವಳ ಜೊತೆ ಇರೋಕ್ಕೆ ಇಷ್ಟ ಆಗದೇನೆ ನಾನು ಬಂದಿರೋದು, ನನ್ನ ಅಪ್ಪ ಅಮ್ಮನ್ನೆಲ್ಲ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾಳೆ ಅವಳು ಅಂತ ಹೇಳ್ತಾರೆ. ಸರಿ ಆಯಿತು ಸರ್, ನನ್ನ ಒಂದು ಪ್ರಾಜೆಕ್ಟ್ ವಿಷಯವಾಗಿ ಮಾತಾಡೋಣ ಅಂತ ಮಾಡಿದೆ, ಒಂದಷ್ಟು ಅಪ್ಗ್ರೇಡ್ ಮಾಡಿದ್ದೀನಿ, ಒಂದಷ್ಟು ಚೇಂಜಸ್ ಎಲ್ಲ ಮಾಡಿದ್ದೀನಿ, ಅದೇ ವಿಷಯನ ನಿಮ್ಮ ಹತ್ರ ಹೇಳಬೇಕು ಅಂತ ಮಾಡಿದೆ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಾನು ಕೂಡ ಅದ್ರ ಬಗ್ಗೆ ತುಂಬ ಫಾಸ್ಟಾಗಿ ಮೂವ್ ಮಾಡಿ ಅಂತ ಹೇಳಿದ್ದೀನಿ ಅಂತ ಆದೀಶ್ವರ್ ಕೂಡ ಹೇಳ್ತಾರೆ. ಜೊತೆಗೆ ಇನ್ನೊಮ್ಮೆ ಕೂತು ಮಾತಾಡೋಣ ಅಂತ ಕೂಡ ಹೇಳ್ತಾರೆ. ನೀವು ಈ ಪ್ರಾಜೆಕ್ಟ್ನ ಖಂಡಿತ ಮಾಡೇ ಮಾಡ್ತೀರಾ ಅಲ್ವಾ ಲಾಂಚ್ ಅಂತ ತಾಂಡವ್ ಕೇಳ್ತಿದ್ರೆ, ಖಂಡಿತ ಮಾಡೇ ಮಾಡೋಣ, ಮಾಡಲೇಬೇಕು, ನಾನು ಕೂಡ ಆಲ್ರೆಡಿ ಹೇಳಿದಾಗಿದೆ ಆದಷ್ಟು ಬೇಗ ಲಾಂಚ್ ಮಾಡಬೇಕು ಅಂತ ಹೇಳಿ ಖಂಡಿತ ಒಂದು ದಿನ ಫ್ರೀಯಾಗಿ ಕೂತ್ಕೊಂಡು ಒಂದಷ್ಟು ಮೀಟಿಂಗ್ನ ಮಾಡೋಣ ಅಂತ ಕೂಡ ಆದೀಶ್ವರ್ ಹೇಳ್ತಾರೆ. ಇದೆಲ್ಲದರ ನಡುವೆ ಅತ್ತ ಕಡೆ ಪೂಜಾ ದೇವರ ಮನೆಯಲ್ಲಿ ಪೂಜೆ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿಯನ್ನು ಕೊಡ್ತಾರೆ. ಕೊಟ್ಟಾದ ನಂತರ ಇಲ್ಲಿ ಮೀಟಿಂಗಿಗೆ ಹೋಗಬೇಕಾಗದೆ ಕಾಮತ್ ಅವರು. ಅದೇ ಕಾರಣಕ್ಕೆ ತಿಂಡಿ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅಂದರೆ ಅಲ್ಲಿ ಶೆಫ್ ತಿಂಡಿ ಮಾಡಿಲ್ಲ ಅಂತ ಹೇಳ್ತಾರೆ. ಯಾಕೆ ಏನು ಅಂತ ಆದೀಶ್ವರ್ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಮೀನಾಕ್ಷಿ ಮೇಡಮ್ ಅವರೇ ಹೇಳಿದ್ದು ಇವತ್ತು ತಿಂಡಿ ಮಾಡಬಾರ್ದು ಅಂತ ಅಂದಾಗ ಏನತ್ತ ಇದು ಅಂತ ಆದೀಶ್ವರ್ ಕೇಳ್ತಿದ್ದಾರೆ. ಅದು ಹಾಗಲ್ಲ, ಅದೇ ಈ ಪೂಜಾ ಹೊಸದಾಗಿ ಮದುವೆ ಆಗಿ ಬಂದಿದ್ದಾಳಲ್ವ, ಅದೇ ಕಾರಣಕ್ಕೋಸ್ಕರ ಮದುವೆ ಆದ ಮರುದಿನ ಅವಳೇ ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಅದೇ ಕಾರಣಕ್ಕೆ ಆ ರೀತಿ ಹೇಳಿದ್ದು ಅಂತ ಹೇಳ್ತಾರೆ. ಈ ಕಡೆ ಇಂಥ ಶಾಸ್ತ್ರ ಸಂಪ್ರದಾಯನೆಲ್ಲ ನಾನು ನಮ್ಮನೇಲಿ ನೋಡಿದೆ, ನಾನು ನೋಡೇ ಇಲ್ವಲ್ಲ ಮೀನಾಕ್ಷಿ ಅಂತ ಹೇಳಿ ಆದೀಶ್ವರ್ ಅವರ ತಂದೆ ಕಾಮತ್ ಅವರು ಹೇಳಿದಾಗ, ಅಯ್ಯೋ ಅಣ್ಣ, ಅದಕ್ಕೆ ಈ ಮನೆಗೆ ಬಂದಾಗ ಇದನ್ನೆಲ್ಲ ಮಾಡಿದರು, ಅದಕ್ಕೆ ಬಂದಮೇಲೆ ಹೊಸದಾಗಿ ಮನೆಗೆ ಸೊಸೆಯಾಗಿ ಬಂದಿರೋದೇ ಪೂಜಾ ತಾನೇ, ಅದಕ್ಕೋಸ್ಕರ ಪೂಜಾ ಇದೆಲ್ಲ ಮಾಡಬೇಕಾಗಿದೆ, ಹಾಗಾಗಿ ನಿಮಗೂ ಕೂಡ ಗೊತ್ತಾಗ್ತಿಲ್ಲ ಅಷ್ಟೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿದ. ಏನು ಶಾಸ್ತ್ರ ಮಾಡಬೇಕು ಎಲ್ಲವನ್ನ ಕೂಡ ಮಾಡಿ ಅಂತ ಹೇಳ್ತಾರೆ. ಸರಿ ಅಣ್ಣ, ನೀನು ಮದುವೆ ಮಾಡಿಸಿ ನೀನು ಸೊಸೆಗೆ ಕರ್ಕೊಂಡು ಬಂದೆ ತಾನೆ, ಇನ್ನು ಈ ಮನೆ ಶಾಸ್ತ್ರ ಸಂಪ್ರದಾಯ ನೋಡ್ಕೊಳ್ಳೋದೆಲ್ಲ ನನ್ನ ಜವಾಬ್ದಾರಿ, ನಾನು ನೋಡ್ಕೋತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಮೀನಾಕ್ಷಿ ಹೇಳ್ತಾರೆ. ನಂತರ ಕಾಮತ್ ಅವರು ಹೊರಗಡೆ ಹೋಗಬೇಕಾಗಿದೆ, ಹಾಗಾಗಿ ಏನೇ ಫೈಲ್ಸ್ ಇದ್ದರೂ ತೊಗೊಂಡು ಬಂದ್ಬಿಡಿ, ಸೈನ್ ಹಾಕಿ ಕೊಟ್ಬಿಡ್ತೀನಿ, ಆಮೇಲೆ ಮತ್ತೆ ಅಲ್ಲಿ ತನಕ ಬರೋ ಪ್ರಯತ್ನ ಮಾಡಬೇಡಿ ಅಂತ ಆದೀಶ್ವರ್ ಮತ್ತೆ ಮಹಿತಾಗೆ ಹೇಳ್ತಾರೆ. ಹಾಗಾಗಿ ಅವರು ಕೂಡ ಫೈಲ್ ತೊಗೊಂಡು ಕಾಮತ್ ಅವ್ರ ಹತ್ರ ಹೋಗ್ತಾರೆ ಸೈನ್ ಹಾಕಿಸ್ಕೊಳ್ಳಿಕ್ಕೆ. ತದನಂತರ ಇತ್ತ ಕಡೆ ಭಾಗ್ಯ ಕಾರಲ್ಲಿ ಬರಬೇಕಿದ್ರೆ ಅಯ್ಯೋ ಮಾವಂಗೆ ಟ್ಯಾಬ್ಲೆಟ್ಸ್ ಕೊಡೋದೇ ಮರ್ತ್ಬಿಟ್ನಲ್ಲ ಅಂತ ಅಂದ್ಕೊಂಡಿದ್ದೆ. ಕಾಲ್ ಮಾಡ್ತಾರೆ, ಮಾವ ಟ್ಯಾಬ್ಲೆಟ್ಸ್ ತೊಗೊಂಬಿಡಿ ಮರ್ತೋಯ್ತು ಅಂತ ಹೇಳಿದಾಗ ಈ ಕಡೆ ಅತ್ತೆ ನೀವು ಕೂಡ ಕ್ಯಾಂಟೀನ್ಗೇನು ಹೋಗಬೇಕಾಗಿಲ್ಲ, ನಾನೇ ಬೇಗ ಹೋಗ್ತಿದ್ದೀನಿ, ನೀವು ಮನೇಲೇ ಇತ್ಕೊಂಬಿಡಿ ಅಂತಾರೆ. ಏನಮ್ಮ ಇದು, ನಿನ್ನೆ ತಾನೇ ಮದುವೆ ಮುಗ್ದಿದೆ, ಒಂದು ದಿನ ರೆಸ್ಟ್ ತೊಗೋಬೋದಿತ್ತಲ್ವ, ನೀನು ಯಾಕೆ ಈಗಲೇ ಕೆಲ್ಸಕ್ಕೆ ಹೋದೆ ಅಂತ ಮಾವ ಕೇಳ್ತಿದ್ರೆ, ಅಯ್ಯೋ ಮಾವ ಆಯಾಸ ಆದರೆ ತಾನೇ ರೆಸ್ಟ್ ತೊಗೊಳ್ಳೋದು, ನನಗೆ ಯಾವುದೇ ರೀತಿ ಆಯಾಸ ಆಗಿಲ್ಲ ಅಂದಮೇಲೆ ರೆಸ್ಟ್ ಹಾಕಬೇಕು, ನಿಜವಾಗ್ಲೂ ಇನ್ನಷ್ಟು ಹುಮ್ಮಸ್ ಬಂದಿದೆ, ನನ್ನ ತಂಗಿ ಮದುವೆ ಆಗಿದೆ ಅಂತ ಹೇಳಿ ಅಂತ ಹೇಳ್ತಿದ್ದಾರೆ ಇತ್ತ ಕಡೆ ಭಾಗ್ಯ. ತದನಂತರ ಸರಿ ಮಾವ ನೀವು ಅಷ್ಟಿನಿಂದ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ ಅಂತ ಹೇಳ್ತಿದ್ದಾಗ ಆ ಕಡೆ ಏನಮ್ಮ ಇದು ಸ್ಪೀಕರ್ ಆನ್ ಆಗಿದೆ ಹೇಳ್ಬಿಟ್ಯಲ್ಲ ನೀನು, ಇನ್ನು ಮತ್ತೆ ನಾನು ಬಿಡ್ತಾರಾ ಅಂತ ಧರ್ಮ ಅಂಕಲೇ ಹೇಳ್ತಿದ್ರೆ ಈ ಕಡೆ ಕುಸುಮ ಆಂಟಿ ಕೂಡ ಏನು ನೀವಿನ್ನೂ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ವಾ, ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಜೋರು ಮಾಡ್ತಿದ್ದಾರೆ ಕುಸುಮ ಅವರು. ತದನಂತರ ಭಾಗ್ಯ ಕೂಡ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಧರ್ಮ ಅಂಕಲ್ ಕೂಡ ಖಂಡಿತ ಇವತ್ತಿಂದ ಟ್ಯಾಬ್ಲೆಟ್ಸ್ ಮಿಸ್ ಆಗೋದಿಲ್ಲ ಕುಸುಮ ಅಂತ ಕೂಡ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಹೋಗ್ಬೇಕಿದ್ರೆ ಹಾಗೆ ಗಾಡಿ ಟೈರ್ ಪಂಚರ್ ಆಗಿಬಿಡುತ್ತೆ. ಅಯ್ಯೋ ಏನಪ್ಪ ಇದು, ಗಾಡಿ ಟೈರ್ ಪಂಚರ್ ಆಗೋಯ್ತು, ನಾನು ನೋಡಿದ್ರೆ ಕ್ಯಾಂಟೀನ್ಗೆ ಹೋಗಬೇಕು, ಅತ್ತೆ ಕಡೆ ಅತ್ತೆನ ನೋಡಿದ್ರೆ ಬರಬೇಡಿ ಅಂದ್ಬಿಟ್ಟೆ, ಯಾರಾದರೂ ಒಬ್ಬರು ಇರಲೇಬೇಕಲ್ಲ, ಏನು ಮಾಡಲಿ ಅಂತ ಅಂದ್ಕೊಂಡಿದ್ದೆ. ಅಲ್ಲೇ ಅಕ್ಕಪಕ್ಕದವ್ರನ್ನ ವಿಚಾರ ಮಾಡ್ತಾರೆ. ತುಂಬ ದೂರ ಹೋಗಬೇಕಾಗಿದೆ, ಒಂದೇ ಒಂದು ಮೆಕ್ಯಾನಿಕ್ ಶಾಪ್ ಇದೆ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಅಂತಾರೆ. ಅಷ್ಟು ದೂರ ಹೋಗೋದಕ್ಕೆ ಖಂಡಿತ ಸಾಧ್ಯ ಆಗ್ತಾ ಇಲ್ಲ ಭಾಗ್ಯಗೆ. ಅದೇ ಕಾರಣಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದೆ. ಮಗಳು ನೀವು ಏನೇ ಕೆಲಸ ಗೊತ್ತಿಲ್ಲ ಅಂದರೂ ನೋಡ್ಕೊಂಡು ಮಾಡೋದಕ್ಕೆ ಯೂಟ್ಯೂಬ್ ಇದೆ, ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಬಹುದು ಅಂತ ಹೇಳಿದ ಮಾತು ನೆನಪಾಗುತ್ತೆ. ಇವತ್ತು ಬಂಗಾರಿ ಹೇಳಿದ್ಲಲ್ವ, ಏನೇ ಗೊತ್ತಿಲ್ಲ ಅಂದರೂ ಯೂಟ್ಯೂಬಲ್ಲಿ ಸಿಗುತ್ತೆ, ಅದನ್ನು ನೋಡ್ಕೊಂಡು ಮಾಡ್ಬೋದು ಅಂತ. ನಾನು ಈಗ ಟೈರ್ ಎಕ್ಸ್ಚೇಂಜ್ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಮಾಡೋಣ ಟೈರ್ ರಿಪ್ಲೇಸ್ಮೆಂಟ್ನ ಅಂತ ಹೇಳಿ ಯೂಟ್ಯೂಬನ್ನು ಓಪನ್ ಮಾಡ್ತಾರೆ. ಹೇಗೆ ಗಾಡಿ ಟೈರ್ ಪಂಚರ್ ಆದಾಗ ಟೈರನ್ನು ರಿಪ್ಲೇಸ್ ಮಾಡಬೇಕು ಅನ್ನೋದನ್ನು ವಿಡಿಯೋ ಮಾಡಿರ್ತಾರೆ. ಅದನ್ನು ಭಾಗ್ಯ ನೋಡಿಕೊಂಡೆ ತಾನೇ ಮುಂದೆ ನಿಂತು ಟೂಲ್ಸ್ ಎಲ್ಲ ತಗೊಂಡು ಅದನ್ನು ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಕಾರಲ್ಲಿ ಆದಿಕಾ ಮತ್ತು ಅವರು ಫೋನಲ್ಲಿ ಮಾತಾಡ್ತಾ ತಾಂಡ ಒಂದು ಪ್ರಾಜೆಕ್ಟನ್ನು ಆದಷ್ಟು ಬೇಗ ಲಾಂಚ್ ಮಾಡಬೇಕು ಅಂತಾನೆ ಮಾತಾಡ್ಕೊಂಡು ಬರ್ತಿರ್ತಾರೆ. ಇದರ ನಡುವೆ ಇತ್ತ ಕಡೆ ಪೂಜಾಗೆ ಮೀನಾಕ್ಷಿಯವರು ಬಿಸಿನೀರಲ್ಲಿ ಸ್ನಾನ ಮಾಡಿದ್ಯಾ ಪೂಜಾ, ಶಾಸ್ತ್ರ ಮಾಡಬೇಕಿದ್ರೆ ತಣ್ಣೀರಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿದಾಗ, ಇಂಥ ಶಾಸ್ತ್ರನೆಲ್ಲ ನೋಡೇ ಇಲ್ವಲ್ಲ ನನ್ನ ಅತ್ತೆ ಮತ್ತು ಅಕ್ಕ, ತುಂಬ ಶಾಸ್ತ್ರಗಳು ಮಾಡಿದ್ದಾರೆ, ತುಂಬ ಆಚರಣೆಗಳು ಮಾಡಿದ್ದಾರೆ, ಇದನ್ನೆಲ್ಲ ನೋಡಿಲ್ಲ ಅಂದಾಗ ಇದು ನಮ್ಮನೆ ಶಾಸ್ತ್ರ ಅಂತಾರೆ. ಅಷ್ಟರಲ್ಲಿ ಕನಿಕಾ ಬಂದು ಹಾಗೆ ಬಕೆಟಲ್ಲಿ ಹಾಗೆ ತಣ್ಣೀರನ್ನು ಸುರಿದು ಬಿಡ್ತಾಳೆ. ಈ ಕಡೆ ಕಿಶನ್ ಬಂದಿದೆ, ಏನು ಮಾಡ್ತಿದ್ಯಾ ಕನಿಕಾ ನೀನು, ಅಲ್ಲಿ ಚಳಿ ಅಂತ ಒದ್ದಾಡ್ತಿದ್ದಾಳೆ, ಈ ರೀತಿ ಮಾಡ್ತಿದ್ಯಲ್ಲ ಅಂದಾಗ ಮೀನಾಕ್ಷಿ ಅವರು ಕೂಡ ಏನಿದು ಈ ರೀತಿ ಸ್ನಾನ ಮಾಡಿಸ್ತಾರಾ, ಈ ರೀತಿ ನೀರು ಹಾಕ್ತಾರಾ ಕನಿಕಾ ಅಂತ ಬೈತಾರೆ. ಕನಿಕಾ ನಿಧಾನಕ್ಕೆ ಹಾಕ್ತಾರೆ. ಈ ಕಡೆ ಕಿಶನ್ಗೆ ಏನೂ ಮಾಡೋಕ್ಕಾಗ್ತಿಲ್ಲ. ತದನಂತರ ಹೋಗು ಪೂಜಾ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ ಅಂತಾರೆ. ನಂತರ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತಿದ್ದಾಗೆ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಡು ಅಡುಗೆ ಮಾಡೋಕೆ ಮುನ್ನ ಅಂತಕ, ಆಲ್ರೆಡಿ ಅಡುಗೆ ಮನೆ ಕ್ಲೀನ್ ಆಗಿದೆ ಸ್ವಲ್ಪ, ನಂತರ ಅಡುಗೆ ಎಲ್ಲ ಮಾಡಿದ್ಮೇಲೆ ಮತ್ತೆ ಕ್ಲೀನ್ ಮಾಡ್ತೀನಲ್ಲ ಅಂತ ಪೂಜಾ ಹೇಳೋದಕ್ಕೆ ಅದೆಲ್ಲ ಸಾಧ್ಯ ಇಲ್ಲ, ಅಚ್ಚುಕಟ್ಟಾಗಿ ಆಗಬೇಕು, ಕ್ಲೀನ್ ಮಾಡು ಅಂತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ಪೂಜಾ ಕ್ಲೀನ್ ಮಾಡ್ತಾರೆ. ನಂತರ ಅಡುಗೆ ಮಾಡೋಕ್ಕೆ ಮುಂದಾಗಬೇಕು, ಬಟ್ ಅಷ್ಟರಲ್ಲಿ ಇಲ್ಲಲ್ಲ ಅಡುಗೆ ಮಾಡೋದು, ಒಲೆಯಲ್ಲಿ ಅಡುಗೆ ಮಾಡಬೇಕು, ಒಲೆಯಲ್ಲಿ ಅಡುಗೆ ಮಾಡೋಕ್ಕೂ ಮುನ್ನ ಅಡುಗೆ ಮನೆ ಕ್ಲೀನ್ ಆಗಲಿ ಅಂತ ನಾನು ಮಾಡಿಸಿದ್ದು ಅಂತ ಮೀನಾಕ್ಷಿ ಹೇಳ್ತಾರೆ. ಇಲ್ಲಿ ಒಲೆಯಲ್ಲಿ ಮಾಡಬೇಕು ಅಂತದಾಗೆ ಪೂಜಾಗೆ ಭಯ ಶುರುವಾಗುತ್ತೆ. ಈ ಕಡೆ ಒಲೆ ಎಲ್ಲ ಸೆಟ್ ಮಾಡಿದ್ದಾರೆ. ಈ ಕಡೆ ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರು ಕೂಡ ಪೂಜಾಗೆ ಕಾಟ ಕೊಡಬೇಕು ಅಂತಾನೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಟ್ಟಿರುವುದು.
ತದನಂತರ ಈತ ಕಡೆ ಭಾಗ್ಯ ಅಲ್ಲಿ ಟೈರನ್ನು ರಿಪ್ಲೇಸ್ ಮಾಡ್ತಿರೋದನ್ನು ಆದೀಶ್ವರ್ ನೋಡ್ಬಿಡ್ತಾರೆ. ಭಾಗ್ಯ ಅಲ್ವಾ, ಅವರೇ ಟೈರನ್ನು ಎಕ್ಸ್ಚೇಂಜ್ ಮಾಡ್ತಿದ್ದಾರೆ, ಒಬ್ಬರೇ ಇದನ್ನೆಲ್ಲ ಮಾಡೋಕ್ಕಾಗುತ್ತಾ ಅಂತ ಅಂದ್ಕೊಂಡು ಬಂದಿದೆ, ಏನ್ರು ಇದು ಒಬ್ಬರೇ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಮಾಡಲೇಬೇಕಲ್ವಾ ಅಂತ ಹೇಳ್ತಿದ್ದಾರೆ ಭಾಗ್ಯ. ಭಾಗ್ಯ ಈ ಒಂದು ವರ್ಚಸ್ಸನ್ನು ನೋಡಿದೆ ಫಿದಾ ಆಗಿಬಿಡ್ತಾರೆ ಆದೀಶ್ವರ್. ನಂತರ ಅವರೇ ಟೈರನ್ನೆಲ್ಲ ಬ್ಯಾಕಲ್ಲಿ ಇಟ್ಟಿದ್ದೆ, ಬನ್ನಿ ಭಾಗ್ಯ ಅವರೇ ಅಂತ ಹೇಳಿ ಕರೆದುಕೊಂಡು ತಮ್ಮ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಪೂಜಾ ಒಲೆನ ಹತ್ಸೋಕೆ ಕಷ್ಟ ಪಡ್ತಿದ್ದಾಳೆ. ಎಷ್ಟೇ ಊದಿದ್ರು ಕೂಡ ಹೊಗೆ ಬರ್ತದೆ ಹೊರತು ಬೆಂಕಿ ಹತ್ಕೋತಿಲ್ಲ. ಈ ಕಡೆ ಮೀನಾಕ್ಷಿಯವರಂತೂ ಅದು ಹತ್ಕೊಳ್ಳೋದಿಲ್ಲ, ಯಾಕಂದರೆ ಅದು ನಿಜವಾಗ್ಲೂ ತೀವ್ರ ಆಗಿದೆ, ಯಾವುದೇ ಕಾರಣಕ್ಕೂ ಅದು ಬೆಂಕಿ ಹಚ್ಚೋದಿಲ್ಲ ಅಂತ ಹೇಳಿ ಮೀನಾಕ್ಷಿ ಕನಿಕಾ ಹತ್ರ ಹೇಳ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಪೂಜಾ ರೋಸ್ ಹೋಗ್ತಿದ್ದಾಳೆ, ಘಾಟು ಸಹಿಸೋಕ್ಕಾಗ್ತಿಲ್ಲ, ಸಿಟ್ಟು ಬಂದಿದ್ದೆ ಹಾಗೆ ಕಿರ್ಚ್ಕೋಗ್ಬಿಡ್ತಾಳೆ. ಬಟ್ ಏನು ಮಾಡೋಕ್ಕಾಗತ್ತೆ, ಈ ಕಡೆ ಪೂಜಾ ಮಾಡಲೇಬೇಕು, ಬಟ್ ಆಗ್ತಾ ಇಲ್ಲ ಪೂಜಾಗೆ. ಬಟ್ ಅಷ್ಟರಲ್ಲಿ ಭಾಗ್ಯ ಅಲ್ಲಿಗೆ ಬರ್ತಾರೆ. ಭಾಗ್ಯ ಬರ್ತದಾಗೆ ಪೂಜಾಗೆ ಖುಷಿ ಆಗುತ್ತೆ. ಕೊನೆಗೂ ಶಾಸ್ತ್ರಬದ್ಧವಾಗಿ ಹೋಲಿಯಲ್ಲಿ ಪೂಜಾ ಮುನ್ನೆಲೆಗೆ ಬಿಟ್ಟು ಹೇಗೆ ಮಾಡೋದು ಅಂತ ಹೇಳಿ ಒಲೆನ ಹಚ್ಚಿ ಪೂಜಾ ಕೈಯಿಂದ ಅಡುಗೆಯನ್ನು ಮಾಡಿಸಿ ಆ ಒಂದು ಶಾಸ್ತ್ರವನ್ನು ಮುಗಿಸ್ತಾರೆ ಭಾಗ್ಯ. ಈ ಕಡೆ ಮೀನಾಕ್ಷಿ ಕನಿಕಾ ಏನೋ ಅಂದ್ಕೊಂಡ್ರು, ಬಟ್ ಎಲ್ಲ ಪ್ಲಾನನ್ನು ಕೂಡ ಭಾಗ್ಯ ಬಂದು ಉಲ್ಟಾ ಮಾಡಿದರು. ಸರಿಯಾಗಿ ರುಬ್ಬಿ ರಸ ಮಾಡಿಬಿಟ್ರು ಮೀನಾಕ್ಷಿ ಮತ್ತು ಕನಿಕಾನ ಭಾಗ್ಯ. ಹಾಗಿದ್ರೆ ಇದರ ನಡುವೆ ಆದೀಶ್ವರ್ ಇದೆಲ್ಲ ಮೀನಾಕ್ಷಿ ಕುತಂತ್ರ, ಕನಿಕಾ ಕುತಂತ್ರ ಅಂತ ಗೊತ್ತಾಗಿದ್ದೆ ಇಲ್ಲಿ ಚಳಿ ಬಿಡಿಸ್ತಾರ ಅಥವಾ ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.